ಎಸ್ ಸರ್, ಕಳೆದ ನಿನ್ನೆ ಕೂಡ ಬರ್ತೀವಿ ಅಂತ ಆಗ್ಲಿಲ್ಲ. ಸೊ ಇಷ್ಟು ಜನ ಇದ್ದಾರೆ. ನಿಮ್ಮ ಒಂದು ಏನು ಆಲ್ ಟೈಮ್ ಫೇವರೇಟ್ ಡೈಲಾಗ್ ಒಂದು ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಓಡಾಡ್ತಾ ಇದೆ, ಅದೆಲ್ಲರಿಗೂ ಕೂಡ ಇಷ್ಟ. ದಯವಿಟ್ಟು ಅದೊಂದು ಹೇಳ್ಬೇಕು.
ಅಲ್ಲ, ಆಲ್ ಟೈಮ್ ಯಾಕೆ ಹೊಸದೇ ಹೇಳೋಣ.
ಎಸ್.
ಇಲ್ಲಿ ನಿಮ್ಗೂನು ಆಗಿರ್ತದೆ, ಪ್ರತಿಯೊಬ್ಬರ ಜೀವನದಲ್ಲೂ ನಡೀತಾ ಇರ್ತದೆ. ನಮ್ ಜೀವನದಲ್ಲಿ ಎರಡ್ ತರ ವ್ಯಕ್ತಿಗಳು ನಮ್ಮ ನಡುವೆನೇ ಇರ್ತಾರೆ. ಒಂದು ತರ ವ್ಯಕ್ತಿಗಳು ಹೆಂಗೆ ಅಂತ ಅಂದ್ರೆ ಕಾಗೆ ತರ, ಹೊಲ್ಸ್ ತಿನ್ನೋದು, ಹೊಲ್ಸ್ ಮಾತಾಡೋದು, ಕಾ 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 ಅಂತ ಕಿರ್ಚೋದು. ಅದ್ರ ಪುಕ್ಕ ಬಿದ್ರು ಯಾರು ಮುಟ್ಟಲ್ಲ, ಸತ್ತೋದ್ರು ಯಾರು ಮುಟ್ಟಲ್ಲ. ಅಂದ್ರೆ ಈ ಕಾಗೆ ಕಂಪೇರ್ ಮಾಡ್ತಾ ಇದ್ದೀನಿ ಅಂದ್ರೆ ವಾಸ್ತವ ನಾನು ಹೇಳ್ತಾ ಇರೋದು. ನವಿಲುನು ಒಂದು ಪಕ್ಷಿನೇನೆ. ನವಿಲ್ ಗರಿ ಕೆಳಗಡೆ ಬಿದ್ರೆ ಅದನ್ನ ತಗೊಂಡೋಗಿ ಮನೆಯಲ್ಲಿ ಶೋಕೇಶಲ್ಲಿ ಇಕ್ತೀರಿ, ಇಲ್ಲ ಪುಸ್ತಕದಲ್ಲಿ ಇಕ್ಕೊಂತೀರಿ. ಏನ್ ವ್ಯತ್ಯಾಸ ಕಾಗೆಗೂ ನವಿಲ್ಗೆ ಹೇಳ್ರಿ? ಕಾಗೆ ಕೆಲ್ಸ ಹೊಲ್ಸ್ ತಿಂದು ಮಾತಾಡು, ಬೌ ಬೌ ಕಾ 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 ಅನ್ನೋದು. ನಿಮ್ಗೂ ಮಾಡ್ತಾ ಇರ್ತಾರೆ, ನಿಮ್ ಜೊತೆನಲ್ಲೇ ಇರ್ತಾರೆ ಅವರು, ನಿಮ್ಮದೇ ತಿಂತಾರೆ, ನಿಮ್ ಮೇಲೇನೆ ಹೋಗಿ ಕಾ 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 ಅಂತ ಹೇಳೋದು. ಅದು ಅವರು, ಆ ವರ್ಗ ನಮಗ್ ಬೇಡ. ನಾವ್ ಯಾವತ್ತು ನವಿಲ್ ತರ ಇರೋಣ. ನವಿಲ್ ರೆಕ್ಕೆ ಬಿಚ್ಚಿ ಕೆದ್ರಿ ಆಡ್ತಾ ಇದ್ರೆ ನೋಡಕ್ಕೆ ಚಂದ, ಅದ್ರಲ್ಲಿ ಒಂದ್ ಪುಕ್ಕ ಯಾವಾಗಪ್ಪ ಬೀಳ್ತೈತೆ ಎತ್ಕೊಂಡೋಗ್ ಮನೆಯಲ್ಲಿ ಇಕ್ಕೋಣ ಅಂತ. ಅಂದ್ರೆ ನಾವ್ ಎಲ್ಲಾದ್ರೂ ಹೋದ್ರೆ ನಮ್ ವ್ಯಕ್ತಿತ್ವ ಹೆಂಗಿರ್ಬೇಕು ಅಂತಂದ್ರೆ ನಾಲ್ಕು ಜನ ಮೆಚ್ಚಂಗಿರ್ಬೇಕು. ಅವನಂಗೆ ಇವಳಿಂಗೆ ನಮ್ಗೆ ಯಾಕ್ ಬೇಕು, ಅವ್ರ ಹಾಳಾಗೋಗ್ಲಿ. ಅಂದ್ರೆ ನಾನು ಹೇಳೋದು ಅವ್ರ ಕೆಲ್ಸದಲ್ಲಿ ನಮ್ಗೆ ಇನ್ನು ಅವ್ರದಂಗೆ ಇವ್ರದಂಗೆ ನಮ್ದೇನು, ನಮ್ ಕೆಲ್ಸ ಅದ್ರ ಮುಖಾಂತರ ನಾವು ಮಾತಾಡ್ಬೇಕು. ಅದಕ್ಕ ನಿಮ್ ಜೀವನಗಳಲ್ಲಿ ನಡೆದಿರ್ತಾವ ತಾನೆ ಈ ತರ ನಡೆದೈತಾ ಇಲ್ಲ? ಅಲ್ಲ, ಈ ತರ ವ್ಯಕ್ತಿತ್ವಗಳು ಇರ್ತಾರಂತ ಎಕ್ಸಾಂಪಲ್ ಕೊಟ್ಟಿದ್ದು. ಕಾಗೆಗೂನು ಒಂದು ಬದುಕೋ ಅರ್ಹತೆ ಭಗವಂತನ ಕೊಟ್ಟವನೆ, ಅದ್ರ ಕೆಲಸ ಅದು ಮಾಡ್ತಾ ಇರ್ತದೆ. ಬಟ್ ಮನುಷ್ಯನಾಗಿ ಆ ಕೆಲಸ ಮಾಡಬಾರ್ದಲ್ಲ. ಮನುಷ್ಯನ ಕೆಲಸ ಏನು ಅಲ್ವಾ? ಬುದ್ಧಿಜೀವಿಗಳು ನಾವು, ಶ್ರಮಜೀವಿಗಳು ಅಂತ ಅನ್ಸ್ಕೊಂಡಿರೋದು. ಆನೇನ್ ಪಳಗ್ಸೋನ್ ಮನುಷ್ಯನೇ, ಏರೋಪ್ಲೇನ್ ಓಡ್ಸೋನ್ ಮನುಷ್ಯನೇ ಅಲ್ವಾ? ಅದ್ರ ಬಗ್ಗೆ ನಮ್ದು ಇರ್ಬೇಕು. ಬಿಟ್ರೆ ಅವನ್ ಹಂಗಂತೆ, ಇವನ್ ಹಿಂಗಂತೆ, ಇವಳು ಹಂಗಂತೆ, ನಿಂದೇನ್ ಗುರು, ನಿನ್ ಲೈಫಲ್ಲಿ ಏನಾನ ಸಾಧನೆ ಕಡೆ ಸ್ವಲ್ಪ ಗಮನ ಹರಿಸು, ಜೀವನದಲ್ಲಿ ಏನಾನ ಮುಂದಕ್ಕೆ ಬರ್ತೀಯ. ಜೈ hallikar.